ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. PDO ರಿಸಲ್ಟ್ಗಾಗಿ ಕಳೆದ ಒಂದು 10-15 ದಿನಗಳಿಂದ ಕೇಳ್ತಾನೆ ಇದ್ರಿ. ಫೈನಲಿ ಇವತ್ತು PDO HK 1/3 list ಪ್ರಕಟ ಮಾಡಿದ್ದಾರೆ KPSC ಅವರು. ಯಾರು ಚೆಕ್ ಮಾಡ್ಕೊಂಡಿಲ್ಲ ದಯವಿಟ್ಟು ವೆಬ್ಸೈಟ್ ಹೋಗಿ ಚೆಕ್ ಮಾಡ್ಕೊಳ್ಳಿ. 248 ಅಭ್ಯರ್ಥಿಗಳ ಒಂದು ಆಯ್ಕೆ ಪಟ್ಟಿ ಇದಾಗಿದೆ. ಸೊ ಇದಾದ್ಮೇಲೆ 1/3 ಲಿಸ್ಟ್ ಇದು. ಇದಾದ್ಮೇಲೆ ವೆರಿಫಿಕೇಶನ್ ಯಾವಾಗಿರುತ್ತೆ ಏನು ಅನ್ನೋದನ್ನೆಲ್ಲವನ್ನು ಕೂಡ KPSC ಅವರು ನಿಮಗೆ ವೆಬ್ಸೈಟ್ ಮೂಲಕ ಮಾಹಿತಿಯನ್ನು ಕೊಡ್ತಾರೆ. ಸೊ ಇದರಲ್ಲಿ ಯಾರು ಆಯ್ಕೆ ಆಗಿದ್ದೀರಾ ಅವ್ರಿಗೆಲ್ರಿಗೂ ಕೂಡ ಅಭಿನಂದನೆಗಳು. ಬಟ್ PDO HK ಪರೀಕ್ಷೆ ಸ್ಕ್ಯಾಮ್ ಆಗಿರೋದ್ರ ಬಗ್ಗೆ ನನಗೂ ಕೂಡ ವಿಷಾದ ಇದೆ. ಬಟ್ ಈಗ ಸದ್ಯಕ್ಕೆ ಅದ್ರ ಬಗ್ಗೆ ಏನು ಮಾಡೋದಕ್ಕಾಗಲ್ಲ, ಪರಿಸ್ಥಿತಿ ಎಲ್ಲ ಕೈ ಮೀರಿ ಹೋಗಿದೆ. ಅಬ್ಜೆಕ್ಷನ್ ಹಾಕೋರು ಹಾಕಿ ಈ ಒಂದು ಲಿಸ್ಟ್ಗೆ ಅಬ್ಜೆಕ್ಷನ್ ಹಾಕೋದಕ್ಕೂ ಕೂಡ ಅವಕಾಶ ಇರುತ್ತೆ. ಬಟ್ ಒಂದಂತೂ ಸತ್ಯ, ಬಹಳ ಅಂದ್ರೆ ಬಹಳ ಡಿಲೇ ಆಗ್ತಾ ಇದೆ ಫಲಿತಾಂಶದ ವಿಚಾರಗಳಲ್ಲಿ. ಆಕ್ಚುಲಿ ಇದು ಆಯ್ಕೆ ಪಟ್ಟಿ ಅನುಮೋದನೆಗೆ ಸಲ್ಲಿಕೆ ಆಗಿ 15ರಿಂದ 20 ದಿನ ಆಯಿತು, ಇವತ್ತು ಲಿಸ್ಟ್ ಬಿಟ್ಟಿದ್ದಾರೆ. ಸೊ ಇದಾದ ಒಂದು 2-3 ದಿನಗಳಲ್ಲೇ ಇನ್ನೊಂದು ಅಂದ್ರೆ ನಾನ್ HK PDO list ಕೂಡ ಆಯೋಗದ ಅನುಮೋದನೆಗೆ ಸಲ್ಲಿಕೆ ಆಗುವಂತ ಸಾಧ್ಯತೆ ಇದೆ. ಸೊ ಅದಾದ್ಮೇಲೆ ಅದು ಕೂಡ ರಿಸಲ್ಟ್ ಬರುತ್ತೆ. ನಾನು ಈ ಹಿಂದೆ ಕೂಡ ಪದೇ ಪದೇ ಹೇಳಿದ್ದೆ, ಆಗಸ್ಟ್ 15 ಅನ್ನುವಷ್ಟರಲ್ಲಿ PDO HK ನಾನ್ HK ಎರಡೂ ರಿಸಲ್ಟ್ಗಳು ಕೂಡ ಅಂದ್ರೆ 1/3 ಲಿಸ್ಟ್ಗಳು ಕ್ಲಿಯರ್ ಆಗುತ್ತೆ ಅಂತ. ಬಟ್ ಈಗ ಆಲ್ರೆಡಿ HK ಆಗಿದೆ, ನಾನ್ HK ಇನ್ನೂ ಟೈಮ್ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಹೆಚ್ಚಿದೆ. ಅಂಡ್ ಈ ಬಾರಿ ಲಿಸ್ಟ್ ಅಲ್ಲಿ ನೀವು ಕಂಪ್ಲೀಟ್ ಆಗಿ ನೋಡ್ಬೋದು, KPSC ಕಾರ್ಯದರ್ಶಿ, ಪರೀಕ್ಷಾ ನಿಯಂತ್ರಕರು ಎಲ್ಲರೂ ಕೂಡ ಸೈನ್ ಇರುವಂತದ್ದು ಎಲ್ಲವೂ ಕೂಡ ಇದೆ. ಅಂಡ್ ವೆರಿಫಿಕೇಶನ್ಗೆ ನೀವು ಯಾರಾದ್ರೂ ಈಗ ಆಯ್ಕೆ ಆಗಿದ್ದೀರಾ ಅಂತಂದ್ರೆ ನಿಮಗೆ ಸದ್ಯದಲ್ಲೇ ವೆರಿಫಿಕೇಶನ್ ಡೇಟು, ಆ ಒಂದು ಎಲ್ಲ ನಿಮಗೆ ಸಮಯ ಯಾವಾಗ ಹೋಗ್ಬೇಕು, ಏನೆಲ್ಲ ದಾಖಲೆಗಳು ಅನ್ನೋದೆಲ್ಲ ನಿಮ್ಮ ಅಡ್ರೆಸ್ಗೆ ಪೋಸ್ಟ್ಗೆ ಲೆಟರ್ ಕೂಡ ಬರುತ್ತೆ. DVದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಸ್ಲಿಪ್ ಅನ್ನು ತೆಗೆದುಕೊಳ್ಳಿ. ಅದರಲ್ಲಿ ನಿಮಗೆ ಮಾಹಿತಿ ಇರುತ್ತೆ ಯಾವೆಲ್ಲ ದಾಖಲಾತಿಗಳು ಅಂದ್ರೆ ನೀವು ಪರೀಕ್ಷೆಗೆ ಅರ್ಜಿ ಹಾಕುವಾಗ ಏನೇನು ಕೊಟ್ಟಿರ್ತೀರ ಡಾಕ್ಯುಮೆಂಟು, ಆ ಎಲ್ಲ ದಾಖಲೆಗಳ ಒರಿಜಿನಲ್ ನಿಮ್ಮ ಹತ್ರ ಇರಬೇಕು. ಎಸ್ಪೆಷಲಿ ರಿಸರ್ವೇಶನ್ ಕ್ಲೇಮ್ ಮಾಡಿರ್ತಾರೆ ತುಂಬಾ ಜನ, HK ಆಗಿರ್ಬೋದು, HK ಈಗ HK list ಇದೆ. ಸೊ HKದು ಅದರಲ್ಲಿ ಕನ್ನಡ ಮಾಧ್ಯಮ, ರೂರಲ್ಲು, ಇನ್ನೇನೇನೋ ಇರುತ್ತೆ, PDP ಈ ರೀತಿ ಅದೆಲ್ಲವನ್ನು ಕೂಡ ರೆಡಿ ಇಟ್ಕೊಳ್ಳಿ. ಯಾವುದನ್ನು ಕೂಡ ನೀವು ಮಿಸ್ ಮಾಡೋ ಹಾಗಿಲ್ಲ. ಅದಾದ್ಮೇಲೆ ವೆರಿಫಿಕೇಶನ್ ಆದಮೇಲೆ ಪ್ರಾವಿಷನಲ್ ಲಿಸ್ಟು, ಪ್ರಾವಿಷನಲ್ ಲಿಸ್ಟ್ ಆದಮೇಲೆ ಫೈನಲ್ ಲಿಸ್ಟು, ಸೊ ಅದಾದಮೇಲೆ ಫೈನಲ್ ನಿಮಗೆ ಎಲ್ಲ ಆರ್ಡರ್ ಕಾಪಿ ಇದೆಲ್ಲ. ಬಟ್ PDOದು ಈಗ ತಾನೇ ಇನ್ನು 1/3 ಲಿಸ್ಟ್ ಬಂದಿದೆ. ಸೊ ಇದಾದ್ಮೇಲೆ ಇನ್ನು ವೆರಿಫಿಕೇಶನ್ ಆಗಬೇಕು, ಆಮೇಲೆ ಪ್ರಾವಿಷನಲ್ ಲಿಸ್ಟು, ಫೈನಲ್ ಲಿಸ್ಟ್. ಇನ್ನೂ ಹತ್ತತ್ರ ನನಗೆ ಅನಿಸಿದಂಗೆ ನಾರ್ಮಲ್ ಅಂತಂದ್ರೆ ಇನ್ನೊಂದು 5 to 6 month ಹೋಗ್ಬೋದು, ಅದಕ್ಕಿಂತ ಹೆಚ್ಚು ಕೂಡ ಆಗ್ಬೋದು ಎಲ್ಲ ಪ್ರೊಸೆಸ್. ಯಾಕಂದ್ರೆ KPSC ತುಂಬಾ ಸ್ಪೀಡ್ ಇದೆ ಅಲ್ಲ, ಅದಕ್ಕೆ ಸ್ವಲ್ಪ ತಡ ಆಗುತ್ತೆ. ಸೊ ಹಂಗಾಗಿ ನೀವು ನಿರೀಕ್ಷೆ ಮಾಡುವಂಥದ್ದು, ವೇಟ್ ಮಾಡುವಂಥದ್ದು ಈ ಒಂದು ನಮ್ಮ KPSC ಕಾರ್ಯವೈಖರಿಯಲ್ಲಿ ಸರ್ವೇ ಸಾಮಾನ್ಯ. ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ನಾನು ಹೇಳಿದ್ದೆ, ಈ ಹಿಂದೆ ಕೂಡ ಕರೆ ಕೊಟ್ಟಿದ್ದೆ, ಇನ್ ಕೇಸ್ ರಿಸಲ್ಟ್ ಬಿಟ್ಟಿಲ್ಲ ಅಂದ್ರೆ ನೀವೆಲ್ಲ 11ನೇ ತಾರೀಕಿನ ಹೋರಾಟಕ್ಕೆ ಬನ್ನಿ, ಅವತ್ತು ಕೂಡ ಈ ಇಶ್ಯೂನ ರೈಸ್ ಮಾಡೋಣ ಅಂತ. ಈಗ HK ಬಿಟ್ಟಿದ್ದಾರೆ, ನಾನ್ HK ಕೂಡ ಲಿಸ್ಟ್ ಬಿಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಸೊ ಕಾದು ನೋಡೋಣ. ಬಟ್ ಯಾರ್ಯಾರೆಲ್ಲ ಆಯ್ಕೆ ಆಗಿಲ್ಲ ದಯವಿಟ್ಟು ನಿರಾಶೆಗೆ ಒಳಗಾಗಕ್ಕೆ ಹೋಗಬೇಡಿ. ನೋಡೋಣ, ನಿಮ್ದು ಸ್ಕೋರ್ ಚೆನ್ನಾಗಿತ್ತು, ಯಾಕೆ ಆಯ್ಕೆ ಆಗಿಲ್ಲ ಏನು ಅನ್ನೋ ಒಂದೊಂದಿಷ್ಟು ಕುತೂಹಲ ಇದ್ರೆ ನೋಡ್ಕೊಳ್ಳಿ. ಬಟ್ ನಿಮಗೆ ಗೊತ್ತಿರುವಂತೆ ಪ್ರಶ್ನೆ ಪತ್ರಿಕೆಯನ್ನು ಹೊರಗಡೆ ತೆಗೆದುಕೊಂಡು ಹೋಗಿ ಜೆರಾಕ್ಸ್ ಮಾಡ್ಕೊಂಡು ಬಂದು ಏನೆಲ್ಲ ಗಬ್ಬೆಬ್ಬಿಸಿ ಒಟ್ಟಾರೆ ಆ ಪರೀಕ್ಷೆ ಆ ದಿನವನ್ನು ಸಿಂಧನೂರಿನಲ್ಲಿ ಕಂಪ್ಲೀಟ್ ಆಗಿ ಒಂದು ರೀತಿ ಗೊಂದಲದ ವಾತಾವರಣ ಮಾಡಿಬಿಟ್ರು. ಅದಕ್ಕೆ ಆ ಕ್ಷಣವೇ ಏನಾದರೂ ಇಮಿಡಿಯೇಟ್ ಆಗಿ ದೊಡ್ಡ ಮಟ್ಟದ ಹೋರಾಟ ಏನೋ ಆಗಿದ್ರೆ ಆಗ್ತಿತ್ತು, ಬಟ್ ಅವತ್ತು ಮಾಡಿದ್ರು ಹೋರಾಟ. ಆದ್ರೂ ಅವರಲ್ಲಿ 12 ಜನರ ಮೇಲೆ FIR ಮಾಡಲಾಯಿತು. ಸೊ ಅಲ್ಲಿ ಹೋರಾಟಗಾರರನ್ನ ಕಟ್ಟಿ ಹಾಕಲಾಯಿತು. ಈ ರೀತಿ ಮೇಲೆ ಮೇಲೆ ಒತ್ತಡಗಳು ಬಿತ್ತು. ಬಟ್ ಸದ್ಯಕ್ಕೆ ಆಯ್ಕೆ ಆಗದೆ ಇರುವಂಥವ್ರು ಯಾವುದೇ ಕಾರಣಕ್ಕೂ ಬೇಜಾರಾಗಬೇಡಿ. ಏನು ಮಾಡೋಕ್ಕಾಗಲ್ಲ, ನಿಮಗೆ ಇದಿಲ್ಲ ಅಂದ್ರೆ ಇನ್ನೊಂದು ಹುದ್ದೆ ಇರುತ್ತೆ. ಯಾವತ್ತೂ ಇದೇ ಅಂತಿಮ ಸೋಲಾದ ತಕ್ಷಣ ನೀವು ನಿಲ್ಲಿಸುವಂಥದ್ದಲ್ಲ. ಬಟ್ ಪ್ರಯತ್ನ ಅನ್ನೋದು ಮುಂದುವರಿಲಿ. ಶುಭವಾಗಲಿ. ಯಾರು ಆಯ್ಕೆ ಆಗಿದ್ರೆ ಅವರೆಲ್ಲರೂ, ಯಾರೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ತುಂಬ ಪರಿಶ್ರಮ ಪಟ್ಟು ಪರೀಕ್ಷೆಯನ್ನು ಬರೆದು ನಿರೀಕ್ಷೆಯನ್ನು ಇಟ್ಕೊಂಡಿದ್ರೆ, ಎಸ್ಪೆಷಲಿ ನಾನು ಹೇಳಿದ್ದೆ ನಿಮಗೆ ಹಿಂದೆ ಒಂದು ವಿಡಿಯೋದಲ್ಲಿ, ನಾನು BMTCಯಲ್ಲಿ ಪ್ರಯಾಣ ಮಾಡುವಾಗ ಬಸ್ಸಲ್ಲಿ ಒಬ್ಬ BMTC ಇತ್ತೀಚೆಗೆ ಹುದ್ದೆಗೆ ಆಯ್ಕೆ ಆದಂಥ ಒಬ್ಬ ಅಭ್ಯರ್ಥಿ, ಆತ ನಮ್ಮ ರಾಯಚೂರು ಭಾಗದ ಆತ ಕೂಡ ಹೇಳಿದ, ಸರ್ ನಂದು ಒಂದು ಒಳ್ಳೆ ರಿಸಲ್ಟ್ ಆಗಿದೆ ಅಂತ. I think ಆತನು ಆಯ್ಕೆ ಆಗಿರ್ಬೋದು, ಏನೋ ನಾನು ನೋಡಿಲ್ಲ. ಆಯ್ಕೆ ಆಗಿದ್ರೆ ಆತನಿಗೂ ಕೂಡ ಅಭಿನಂದನೆಗಳು. ಒಟ್ಟಾರೆ ಎಲ್ರಿಗೂ ಕೂಡ PDO HK ಭಾಗದ ಪರೀಕ್ಷೆ ಬರೆದಿದ್ದಂಥ ಎಲ್ರಿಗೂ ಒಟ್ಟಾರೆಯಾಗಿ ನಾನು ಧನ್ಯವಾದಗಳು, ಅಭಿನಂದನೆಗಳನ್ನ ಹೇಳ್ತೀನಿ. ಯಾಕೆಂತಂದ್ರೆ ನಾನು ಪರೀಕ್ಷೆ ಪ್ರಯತ್ನ ಪಡೋದು ಇಂಪಾರ್ಟೆಂಟು, ಅದು ಫಲಾನುಫಲ ಆಮೇಲೆ ಪಾಸ್ ಆಗೋದು, ಫೇಲ್ ಆಗೋದು, ಸೆಲೆಕ್ಷನ್ ಆಗೋದು, ಬಿಡೋದು, ಅದು ನಿಮ್ಮ ಪ್ರಯತ್ನ, ಕಾಂಪಿಟಿಷನ್ ಎಲ್ಲದ್ರ ಮೇಲೂ ಕೂಡ ಇರುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅದೃಷ್ಟ ಕೂಡ ತುಂಬ ಮುಖ್ಯ. ಅದೃಷ್ಟ ಕೈ ಹಿಡಿದಿಲ್ಲ ಅಂತಂದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಒಟ್ಟಾರೆ ಧನ್ಯವಾದಗಳು.